ಕರ್ಮಣ್ಯ ಅಧಿಕಾರಸ್ಥೆ ಮಾಫಲೇಶು ಕದಾಚಲ ಎಂಬ ಶ್ಲೋಕದಂತೆ ನಮ್ಮ ಪ್ರಯತ್ನ ನಾವು ಮಾಡೋಣ ಫಲಾಫಲ ದೇವರಿಗೆ ಬಿಡೋಣ ನನಗೆ ಯಾರ ಬೆಂಬಲವೂ ಬೇಡ ಪಕ್ಷ ಹೇಳಿದಂತೆ ನಾನು ಕೆಲಸ ಮಾಡುತ್ತೇನೆಂದು ಡಿಸಿಎಂ ಡಿಕೆ ಶಿವಕುಮಾರ್ ಸ್ಪಷ್ಟಪಡಿಸಿದರು ಶೃಂಗೇರಿಯ ಹೆಲಿಪ್ಯಾಡ್ನಲ್ಲಿ ಮಾಧ್ಯಮಗಳ ಪ್ರಶ್ನೆಗೆ ಶಿವಕುಮಾರ್ ರವರು ಉತ್ತರಿಸಿದರು ಮುಂದಿನ ಸಿಎಂ ಡಿಕೆ ರವರು ಆಗಬೇಕು ಎಂದು ಕಾರ್ಯಕರ್ತರು ಒತ್ತಾಯ ಮಾಡುತ್ತಿದ್ದಾರೆ ಎಂದು ಕೇಳಿದಾಗ ನನ್ನ ಪರವಾಗಿ ಯಾರು ಒತ್ತಾಯ ಮಾಡುವುದು ಬೇಡ ನನಗೆ ಯಾರ ಬೆಂಬಲವೂ ಬೇಡ ಈ ವಿಚಾರದಲ್ಲಿ ಯಾವುದೇ ಶಾಸಕರು ನನ್ನ ಬೆಂಬಲ ನೀಡುವುದು ಬೇಡ ನಾನುಂಟು ಕಾಂಗ್ರೆಸ್ ಪಕ್ಷ ಉಂಟು ಪಕ್ಷದ ನಾಯಕರು ಹೇಳಿದಂತೆ ನಾನು ಕೆಲಸ ಮಾಡಿಕೊಂಡು ಹೋಗುತ್ತೇನೆ ನನ್ನ ಪರವಾಗಿ ಶಾಸಕರು ಕಾರ್ಯಕರ್ತರು ಕೂಗುವುದು ಬೇಡ ನಾನು ನನ್ನ ಕರ್ತವ್ಯ ಮಾಡುತ್ತೇನೆ ಎಂದು ಸ್ಪಷ್ಟಪಡಿಸಿದರು ಬರೀ ಅವರ ಕರ್ತವ್ಯ ಅವರ ಪಾಲನೆ ಆಶೀರ್ವಾದ ಧರ್ಮ ಸಂಸ್ಕೃತಿ ಸಂಸ್ಕಾರ ಇವರೆಲ್ಲ ಕಾಪಾಡಿಕೊಂಡು ಬಂದಿದ್ದಾರೆ ನನಗೆ ವಿಶೇಷವಾದಂಥ ಭಕ್ತಿ ಇದೆ ನಂಬಿಕೆ ಇದೆ ಸರಸ್ವತಿ ತಾಂಡವ ಆಡ್ತಾ ಇದ್ದಾನೆ ಸೊ ಅದಕ್ಕೆ ರಾಜೀವ್ ಗಾಂಧಿ ಅವರು ಅವತ್ತಿನ ಕಾಲದಲ್ಲಿ ಒಂದು ಸಂಸ್ಕೃತಿ ಸಂಸ್ಕೃತಿ ವಿದ್ಯಾಪೀಠ ಮಾಡಬೇಕು ಅಂಥೇಳಿ ಸಂಸ್ಕೃತದ ವಿದ್ಯಾಪೀಠವನ್ನು ಯೂನಿವರ್ಸಿಟಿಯ ಮಾಡಲಿಕ್ಕೆ ಹೊತ್ತು ಆಶೀರ್ವಾದವನ್ನು ಸಹಕಾರವನ್ನು ಪಡೆದು ಇಲ್ಲಿ ಒಂದು ಅವರ ಸಾಕ್ಷಿ ಕುಟೇನ ಬಿಟ್ಟು ಹೋಗಿದ್ದಾರೆ ಹಿಂದೆ ಕೂಡ ಇವರು ಅವ್ರಿಗೆ ಒಳ್ಳೇದಾಗಬೇಕಂತೇಳಿ ಬೇಕಾದಷ್ಟು ನಡೆದಂಥ ಪೂಜಾ ಆವರಣಗಳೆಲ್ಲ ಕೂಡ ನನಗೆ ನೆನಪು ಬರ್ತಾ ಇದೆ ಅದಕ್ಕೆ ನಾವೆಲ್ಲ ಇಲ್ಲಿ ಪಾಲ್ ಪಾಲ್ಗೊಳ್ಳಬೇಕು ಅಂತ ಹೇಳಿ ಬೆಂಗಳೂರಿನಲ್ಲೂ ಬಂದು ಬಹಳ ದೊಡ್ಡ ರೀತಿಯಲ್ಲಿ ಎಲ್ಲರಿಗೂ ಕೂಡ ಒಂದು ಪ್ರಯತ್ನವನ್ನು ಮಕ್ಕಳಿಗೆ ಎಲ್ಲ ಪ್ರತಿ ಮನೆಯಲ್ಲೂ ಕೂಡ ಎಲ್ಲರಿಗೂ ಕೂಡ ಸ್ವಸ್ಥವನ್ನು ಹೇಳ್ಕೊಡ್ಲಿಕ್ಕೆ ಧರ್ಮವನ್ನು ಯಾವ ರೀತಿ ಉಳಿಸ್ಕೊಳ್ಬೇಕು ಸಂಸ್ಕಾರವನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಳ್ತೀನಿ ಏನು ಪ್ರಯತ್ನ ಮಾಡಿದ್ದು ಬೆಂಗಳೂರಲ್ಲೂ ಕೂಡ ಮಾಡಬೇಕು ಇದು ಕೂಡ ನನ್ನ ಆಹ್ವಾನಿಸಿದ್ದಾರೆ ಸರ್ಕಾರದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಬಂದು ನಾನು ಇವತ್ತು ಭಾಗವಹಿಸ್ತಾ ಇದ್ದೀನಿ ಇತರ ಭೇಟಿಗಳನ್ನು ನಾನು ದಿನ ಪೂಜೆ ಮಾಡೋಣೆ ಧರ್ಮದ ಬಗ್ಗೆ ನಂಬಿಕೆ ಇಟ್ಕೊಂಡಿರೋನೆ ಹೊಡೆತೋಸ್ಕರ ರಾಜ್ಯದ ಒಡೆತಗೋಸ್ಕರ ನಮ್ದಂತ ಜನರಿಗೋಸ್ಕರ ಸಮಾಜಕ್ಕೋಸ್ಕರ ಒಳ್ಳೇದಾಗಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡೋದು ಟೆಂಪಲ್ ಟೆಂಪಲ್ ಎಲ್ಲ ಮುಚ್ಚಿಬಿಡಿ ಮತ್ತೆ ಯಾಕೆ ಧಾರ್ಮಿಕ ದತ್ತಿ ಇಲಾಖೆ ಇದೆ ಯಾಕೆ ಅಜ್ಜಿಲಾ ಇದು ಮೈನಾರಿಟಿ ವೆಲ್ಫೇರ್ ಯಾಕೆ ಇದೆ ಮೈನಾರಿಟಿ ಚರ್ಚಸ್ ಯಾಕಿದೆ ಅವರವರ ವಿಚಾರ ಅವರವರ ನಂಬಿಕೆ ನಾನು ಹಿಂದೆ ಹೇಳಿದ್ದೇನೆ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮ ಅಲಾದರೂ ನಿಷ್ಠೆ ಒಂದೇ ದೇವನಪ್ಪ ನಾಮ ಅಲವು ಅಂತ ಹೇಳಿದ್ದೇನೆ ಅವರವರ ನಂಬಿಕೆ ಅವರವರ ಆಚಾರ ಅವರವರ ವಿಚಾರ ಟೆಂಪಲ್ ರನ್ ಏನಿದೆ ಸರ್ ನೀವು ಕೊಟ್ಟಾಗ ರಾಜಕೀಯ ತಿರುಗಳಿಗೆ ಕಾರಣ ಆಗಿದೆ ನನಗೆ ಯಾವ ರಾಜ ಯಾರು ತಲೆ ಕೆಡಿಸ್ಕೊಳಕ್ ಯಾವ ರಾಜಕಾರಣ ತಿರುವಿನ ಅವಶ್ಯಕತೆ ಇಲ್ಲ ಜನ ಆಶೀರ್ವಾದ ಮಾಡಿದ್ದಾರೆ ಜನ ನಮ್ಮ ಅವಕಾಶ ಕೊಟ್ಟಿದ್ದಾರೆ ಐದು ವರ್ಷ ಮುಂದುವರಿಸ್ತೀವಿ ಎಲ್ಲರ ಮಾತು ಗೌನ ಪಕ್ಷ ಏನು ಹೇಳ್ತದೋ ಆ ರೀತಿ ಕೆಲಸ ಮಾಡಿಕೊಂಡು ನಾನು ಮುಖ್ಯಮಂತ್ರಿಗಳು ಹೋಗುವಂಥ ಕೆಲಸ ನಾವು ಮಾಡಿಕೊಂಡು ಹೋಗ್ತೀವಿ ಕೆಲವು ಕಾರ್ಯಕರ್ತರು ಗ್ರಾಮ ನನ್ನ ಗ್ರಾಮದ ಕಾರ್ಯಕರ್ತರು ಯಾರು ಬೇಡ ನನಗೆ ಯಾರು ಒತ್ತಾಯ ಆಗೋದು ಬೇಡ ನನಗೆ ಯಾರು ಬೆಂಬಲನೂ ಬೇಡ ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ ನಾನು ಉಂಟು ಕಾಂಗ್ರೆಸ್ ಪಕ್ಷ ಉಂಟು ಕಾಂಗ್ರೆಸ್ ಪಕ್ಷ ನಾಯಕರು ಏನ್ ಹೇಳ್ತಾರೆ ಆ ರೀತಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ ನನಗೆ ಕಾರ್ಯಕರ್ತರು ಕೂಗುದು ಬೇಡ ಶಾಸಕರು ಕೂಗುದು ಬೇಡ